ಸಂತ ಸೇವಾಲಾಲರು ಸಮಾಜದ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ದೇಶದ ಎಲ್ಲ ರಾಜ್ಯಗಳಲ್ಲಿಯೂ ಸಹ ಲಂಬಾಣಿ ಸಮಾಜದ ಬಂಧುಗಳು ವಾಸವಾಗಿದ್ದರು. ಭಾಷೆ ಮಾತ್ರ ಒಂದೇ, ದೈವ ಒಂದೇ, ಸಂಸ್ಕೃತಿ ಒಂದೇ ಆಗಿದೆ ಎಂದು ಸೇನಾ ಭಗತ್ ಸ್ವಾಮೀಜಿ ಅವರು ಹೇಳಿದರು. ಅವರು ಮಂಗಳವಾರ ಬಾವಿಕೆರೆ ಗ್ರಾಮದಲ್ಲಿ ಶ್ರೀ ಸೇವಾಲಾಲ ಬಣಜಾರ ಸೇವಾ ಸಮಿತಿ ಏರ್ಪಡಿಸಿದ್ದ ಶ್ರೀ ಸಂತ ಸೇವಾಲಾಲ ಮರಿಯಮ್ಮ ದೇವಿಯವರ ಶಿಲಾಮೂರ್ತಿ ಪ್ರತಿಷ್ಠಾಪನೆ ಮತ್ತು ನೂತನ ಗೃಹ ಪ್ರವೇಶ ಹಾಗೂ ಕಳಸ ಪ್ರತಿಷ್ಠಾಪನೆ ಸಮಾರಂಭದಲ್ಲಿ ಆಶೀರ್ವಚನ ನೀಡಿ ಮಾತನಾಡಿದರು. ಸಂತ ಸೇವಾಲಾಲ್ ಮಹಾರಾಜರು ತಮ್ಮ ಜೀವವನ್ನೇ ಸಮಾಜದ ಅಭಿವೃದ್ಧಿಗೆ ಮುಡುಪಾಗಿಟ್ಟವರು. ಬಂಜಾರ ಸಮುದಾಯದವರಿಗೆ ಅರಿವು ಮೂಡಿಸುವಲ್ಲಿ ಶ್ರಮಿಸಿದ್ದಾರೆ ಎಂದು ಹೇಳಿದರು. ಮಂಜು ಮಹಾರಾಜ ಸ್ವಾಮೀಜಿ ಆಶೀರ್ವಚನ ನೀಡಿ, ಕೊಟ್ಟ ಶಾಪ ಉಂಡ ಊಟ ವಾಪಸ್ಸು ಬರುವುದಿಲ್ಲ. ದೇವಸ್ಥಾನವನ್ನ ಕಟ್ಟಿಸಿದ್ದೀರಿ, ಪ್ರತಿ ಅಮಾವಾಸ್ಯೆ ದಿವಸ ವಿಶೇಷವಾದ ಪೂಜೆ ವ್ರತಗಳನ್ನ ಮಾಡುತ್ತೇವೆ ಎಂದು ಸಂಕಲ್ಪ ಮಾಡ್ರಿ. ಬಡ ಮಕ್ಕಳ ವ್ಯಾಸಂಗಕ್ಕೆ ಅನುಕೂಲ ಮಾಡಿರಿ. ದೇವರ ಸೇವೆ ಮಾಡಿದ ಪುಣ್ಯವಾಗುತ್ತದೆ ಎಂದು ಹೇಳಿದರು. ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿ ಮಾತನಾಡಿದ ಶಾಸಕ ಜಿಎಚ್ ಶ್ರೀನಿವಾಸ್ ಅವರು ಪುತ್ರಿ ರಚನಾ ಶ್ರೀನಿವಾಸ್ ಮಾತನಾಡಿ, ಲಂಬಾಣಿ ಭಾಷೆ ಮತ್ತು ಸಂಸ್ಕೃತಿ ವೈವಿಧ್ಯತೆಯಿಂದ ಕೂಡಿದೆ. ನಿಮ್ಮ ಸಂಸ್ಕೃತಿ ಭಾಷೆಯನ್ನ ಉಳಿಸಿ ಬೆಳೆಸಿ ಎತ್ತಿ ಹಿಡಿಯುವ ಕೆಲಸ ಮಾಡ್ರಿ. ನೀವೆಲ್ಲರೂ ಸಹ ನಮಗೆ ತೋರಿದ ಪ್ರೀತಿ ಅಭಿಮಾನಕ್ಕೆ ನಾವೆಂದೂ ಋಣಿಯಾಗಿದ್ದೇವೆ ಎಂದು, ನಿಮ್ಮ ಸಮಾಜಕ್ಕೆ ನಮ್ಮ ಸಹಕಾರ ಖಂಡಿತ ಇದೆ ಎಂದು ಹೇಳಿದರು. ಬಂಜಾರ ವಿದ್ಯಾರ್ಥಿ ಸಂಘದ ರಾಜ್ಯಾಧ್ಯಕ್ಷರಾದ ಗಿರೀಶ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಂಜಾರ ಬಳಗದ ಅಧ್ಯಕ್ಷರಾದ ಬಿ ಕೃಷ್ಣ ನಾಯಕ್, ಶಿಕ್ಷಕರಾದ ಚನ್ನನಾಯಕ್, ವಕೀಲರಾದ ಶೇಖರ್ ನಾಯಕ್, ಶಿವಶಂಕರ್ ನಾಯಕ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ವೆಂಕಟೇಶ್ ಮಹಾಬಲ, ಕರ್ವೆ ನಾಗರಾಜ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಶಾಖಾ ವ್ಯವಸ್ಥಾಪಕರಾದ ಕುಸುಮಾ ಮಾದರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Pradeep H E, N K S T V four news, Tarikere.
ನಮ್ಮ ಈ ಗಂಜಿಗೆರೆ ಬಾವಿಕೆರೆ ಎಷ್ಟು ಪವಿತ್ರತೆಗಳನ್ನ ಹೊಂದಿದೆ ಅಂತ ನಾವು ತಿಳ್ಕೊಳ್ಬೇಕಾಗ್ತದೆ. ಎಷ್ಟು ಪವಿತ್ರತೆ. ನಾವು ಸಾಮಾನ್ಯ ಗೊತ್ತೇ ಇದೆ ನಿಮಗೆ, ನಾವೆಲ್ಲ ಏನು ತಗೊಂಡು ಹೋಗಲ್ಲ ಸ್ವಾಮಿ, ನಾವೇನು ತಗೊಂಡು ಹೋಗಲ್ಲ. ನಾವು ಇದ್ದಾಗಷ್ಟೇ ನನ್ನದು ನನ್ನದು ಅನ್ನುವಂತ ಹಮ್ಮಲ್ಲಿ ಬದುಕುವಂತ ಒಂದು ಸನ್ನಿವೇಶಗಳನ್ನ ತಗೊಂಡಿದ್ದೇವೆ ನಾವು. ನಾವ್ ಯಾರು ಏನು ತಗೊಂಡು ಹೋಗಲ್ಲ. ಏನ್ ತಗೊಂಡು ಹೋಗಕ್ ಸಾಧ್ಯ? ನಾವು ಬಂದಿರೋದು ಮೂರೇ ದಿನದ ಸಂತೆಗೆ, ಮೂರೇ ದಿನದ ಸಂತೆಗೆ ನಾವೇನ್ ತಗೊಂಡು ಹೋಗಂಗಿದ್ದೀವಿ? ಅಣ್ಣ ತಮ್ಮನ್ನ ತಗೊಂಡ್ ಹೋಗ್ತೀವ, ಅಕ್ಕ ತಂಗಿನ ತಗೊಂಡ್ ಹೋಗ್ತೀರಾ, ತಂದೆ ತಾಯಿನ ತಗೊಂಡ್ ಹೋಗ್ತೀರಾ, ಮಕ್ಕಳನ್ನ ತಗೊಂಡ್ ಹೋಗ್ತೀರಾ, ಬಂಧು ಬಾಂಧವರನ್ನ ತಗೊಂಡ್ ಹೋಗ್ತೀರಾ? ಕೂಡಿಟ್ಟಂತ ಹಣಗಳನ್ನ ತಗೊಂಡ್ ಹೋಗಕ್ಕೆ ಸಾಧ್ಯನಾ ನಿಮ್ಮ ಕೈಯಲ್ಲಿ? ಏನೂ ತಗೊಂಡು ಹೋಗಕ್ ಸಾಧ್ಯ ಇಲ್ಲ. ನಾವು ಬರೆ ಬೆತ್ತಲೆಯಾಗಿ ಬಂದಂತ ಜೀವ ಬರೆ ಬೆತ್ತಲೆಯಾಗಿ ಹೋಗಬೇಕಯ್ಯ ಈ ಮಣ್ಣಿನ ಮಡಿಲಿನೊಳಗೆ. ಎಷ್ಟು ದೊಡ್ಡ ಸತ್ಯ, ಎಷ್ಟು ದೊಡ್ಡ ಸತ್ಯ. ನಾವು ನಾವು ತಿಳ್ಕೊಳ್ತಾ ಇರ್ತೀವಿ, ದೇವ್ರ ಹತ್ರ ಹೋಗ್ಬಿಟ್ಟು ಕೈ ಮುಕ್ಕೊಂಡು ಕೇಳ್ತಾ ಇರ್ತೀವಿ, ಭಗವಂತ ನನಗೆ ಯಾರೋ ಇವತ್ತು ಬೈದಿದ್ದಾರೆ, ಅವರನ್ನ ಏನಾರ ಮಾಡ್ಬಿಡು, ನನ್ನನ್ನು ಮಾತ್ರ ಚೆನ್ನಾಗಿಡು. ಖಂಡಿತ ಅದು ಒಳ್ಳೆತನ ಅಲ್ಲ, ಅದು ಒಳ್ಳೆತನ ಅಲ್ಲ. ಭಗವಂತ ಅವನು ನನ್ನನ್ನ ಬೈದಿದ್ದಾನೆ, ಅವನ್ನ ಚೆನ್ನಾಗಿಡು, ನನ್ನನ್ನ ಚೆನ್ನಾಗಿಡ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಇವತ್ತಿನ ಹೊತ್ತಿಗೆ ನನ್ನನ್ನ ನೆಮ್ಮದಿಯಿಂದ ಇಡು. ಯಾಕಂದ್ರೆ ಇವತ್ತು ನಾಳೆ ಬೆಳಗ್ಗೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ನಾನು ಇರ್ತೀನೋ ಇರಲ್ಲೋ ಗೊತ್ತಿಲ್ಲ, ಈ ಕ್ಷಣಕ್ಕೆ ನನ್ನನ್ನ ತೃಪ್ತಿಪಡಿಸು ಭಗವಂತ.
ಎಷ್ಟು ಚೆನ್ನಾಗಿದೆ ಮಾತು. ಇಂದಿನ ಸಮಯಕ್ಕೆ ನನ್ನನ್ನ ಬದುಕಿಸು ಭಗವಂತ. ನಾವು ಕೇಳ್ತೀವಿ, ಅಡವು ಕೇಳ್ತೀವಿ, ಆಸ್ತಿ ಕೇಳ್ತೀವಿ, ಅಂತಸ್ತು ಕೇಳ್ತೀವಿ, ಒಡವೆ ಕೇಳ್ತೀವಿ, ಎಲ್ಲವೂ ಕೇಳ್ತೀವಿ. ಜನದ ನೋ ನೋಟಕ್ಕೆ ಜನದ ನೋಟಕ್ಕೆ ಈ ಎಲ್ಲವೂ ಬೇಕಾಗಿರುವಂಥದ್ದು. ಆದ್ರೆ ದೈವಕ್ಕೆ ಏನೂ ಬೇಕಾಗಿಲ್ಲ. ದೈವಕ್ಕೆ ಬೇಕಾಗಿರೋದು ಭಕ್ತಿ ಮಾತ್ರ. ಎಷ್ಟು ದೊಡ್ಡ ಸತ್ಯ. ಭಗವಂತ ಹೇಳ್ತಾನೆ, ಕೃಷ್ಣ ಹೇಳ್ತಾನೆ, ನಾ ಏನು ಇಲ್ಲವಯ್ಯ, ಎಲ್ಲ ನಿನ್ನದೇ. ಕೃಷ್ಣ ಹೇಳ್ತಾನೆ, ಅಂತ ದೊಡ್ಡ ಕೃಷ್ಣ, ಕೃಷ್ಣ ಪರಮಾತ್ಮ ಹೇಳ್ತಾನೆ, ಸಂತ ಸೇವಾಲಾಲ್ ಕನ್ನೈ ಸಂತ ಸೇವಾಲಾಲ್.
ಕೊಟ್ಟು ಹೋಗಿದ್ರು. ಅದು ಇವತ್ತು ಎಲ್ಲೂ ಕೂಡ ಹುಸಿಯಾಗಿಲ್ಲ. ನಾವೆಲ್ಲರೂ ಕೂಡ ನಮ್ಮ ಕಣ್ಣು ಮುಂದೆ ಜೀವಂತವಾಗಿ ಇವತ್ತು ನಾವು ನೋಡ್ತಾ ಇದ್ದೇವೆ. ಸೇವಾಲಾಲ್ರು ಕೇವಲ ಒಬ್ಬ ಗುರು ಅಂತ ಹೇಳಿ ನಾವು ಭಾವಿಸಿದ್ರೆ ತಪ್ಪು. ಅವರು ಕೇವಲ ಗುರುವಾಗಿರ್ಲಿಲ್ಲ, ಅವರು ಒಬ್ಬ ಸಮಾಜ ಸುಧಾರಕರಾಗಿದ್ರು, ಶ್ರೇಷ್ಠ ತಜ್ಞರಾಗಿದ್ರು. ಈ ಭವಿಷ್ಯದ ಬಗ್ಗೆ ಜ್ಞಾನವನ್ನ ಹೊಂದಿದಂತಹ, ಭವಿಷ್ಯದ ಬಗ್ಗೆ ಒಂದು ಯೋಚನೆಯನ್ನ ಹೊಂದಿರತಕ್ಕಂತಹ ಒಬ್ಬ ಧೀಮಂತ ನಮ್ಮ ಬುಡಕಟ್ಟು ಸಮುದಾಯದ ಸಾಂಪ್ರದಾಯಿಕ ನಾಯಕರಾಗಿದ್ರು. ಇವತ್ತು ಎಲ್ಲೆಡೆ ನಮ್ಮ ಪುಸ್ತಕವನ್ನ ಬರಿತಾ ಅವರ ಇತಿಹಾಸವನ್ನ ಹೇಳ್ತಾ ಇದ್ದಾರೆ. ಈ ನಮ್ಮ ರಾಮಾನಾಯಕ್ ಸರ್ ಅವರು ಕೂಡ, ನಮ್ಮ ಡಿ ರಾಮಾನಾಯಕ್ ಸರ್ ಅವರು ಸೇವಾಲಾಲ್ ಮಹಾರಾಜರ ಬಗ್ಗೆ ಎರಡು ಅದ್ಭುತವಾದ ಪುಸ್ತಕವನ್ನ ಬರೆದಿದ್ದಾರೆ. ಇಡೀ ದೇಶ ವಿದೇಶಗಳನ್ನ ಸುತ್ತಿ ನಮ್ಮ ರಾಮಾನಾಯಕ್ ಸರ್ ಅವರು ಎರಡು ಪುಸ್ತಕವನ್ನ ಬರೆದಿದ್ದಾರೆ. ನಾವೆಲ್ಲ ಸ್ಥಳೀಯರಿದ್ದೇವೆ, ದಯಮಾಡು ಅದನ್ನ ಕೊಂಡ್ಕೊಂಡು ಓದಿ ನಮ್ಮ ಇತಿಹಾಸವನ್ನ, ನಮ್ಮ ಸಂಸ್ಕೃತಿಯನ್ನ ಅರಿಯುವಂತ ಕೆಲಸವನ್ನ ನಾವು ಮಾಡಬೇಕಾಗುತ್ತೆ ಎನ್ನುವಂಥದ್ದನ್ನ ನಾನು ನಿಮಗೆ ಈ ಸಂದರ್ಭದಲ್ಲಿ ತಿಳಿಸ್ತಾ, ಈಗ ಸಮಯದ ಅಭಾವ ಇದೆ, ಸಾಕಷ್ಟು ಜನ ಗಣ್ಯ.
ಕಾಯಕ ಶ್ಯಾಮನಾಯಕ್, ರಮೇಶ್, ಕೇಶವ ಸೇರ್ ಶ್ರಮ ಚ ಶ್ರಮ ಕರನ್ ಅಬ್ಬೆ ತಾಣಿ ಕಷ್ಟಪಡನ್ ಸೇಸ್ ಅನುದಾನ ಮಳಿಚ ಒರ್ಪತ್ ಒನೂರು ಬಾರಿ ಶ್ರಮ ವಹಿಸನ್ ಈ ಕರನ್ ಮಟ್ಟ ಬಾಂಧೇಚ. ಈ ಮಟ್ಟೆರ್ ಜೊತಿನ ಅಪ್ಪ ಕೆ ಮಟ್ಟ ಬಾಂಧನ್ છોಡೋ ಕೊನಿ ಓನ ಆಂಗ್ ರೂಢಸ್ಲೇನ್ ಜಾಯರೋ ಬಾರಿ ಮುಖ್ಯ ಅವ ಮೀನಾನ್ ಏಕೋಣತೋಯ್ ಭೋಗ್ ಲಗಾಡನ್ ವರ ಪಾರಂಪರಿಕ ಈ ಕರ್ಲೇನ್ ಜಾವತೋ ಭಗವಾನ್ ಉನ್ ಪರ ಆಂಕಿ છોಡನ್ ಸೇಜ್ ರೀತಿಮಾ ಹರೋ ಭರೋ ರಚಕೆ ತಾಣೇನ ಏನ ಮಯ ಏಕ ಈ ಕರುಚು ಓರ್ ಪಚ ಈಸ್ ಹಮಾರ್ ತರೀಕೆರೆ ತಾಲೂಕ್ ಬಂಜಾರ್ ಸಂಘಾರ್ ವತಿಥಿ ಈ ನೆಕ್ಸ್ಟ್ ಮಾರ್ಚಿ ಹನ್ನೊಂದುನ ಮಾರ್ಚಿ ಹನ್ನೊಂದುನ ಸೇವಾಲಾಲ್ ಜಯಂತಿ ಸೇವಾಲಾಲ್ ಜಯಂತಿ ಆಚರಣೆ ಕರೇಚ ಹೈವೇ ತಾಣೇನ್ ಸೇಜ್ ಗೋರ್ ಗೋರ್ ಭಾಯಿ ಬಂಧುಗಳ ಕತ್ ಛೋ ಸೇಜ್ ಭಾಗವಹಿಸನ್ ವೇ ಕಾರ್ಯಕ್ರಮನ ಯಶಸ್ವಿ ಕೇತಾಣಿ ಈ ಸಂದರ್ಭ ವಾತೆ ಕರಂದಿನ ಸೇನ ವತ್ಸನ್ ಮರಕ್ ದೀವಾತೆ ಮುಗ್ಸಚು. ಜೈ ಹಿಂದ್.
ತಿಳಿಸ್ತಾ ಇದ್ದೀನಿ. ಬರೀ ಬರೀ ಕರ್ಕುಚ್ಚಿ ತಾಂಡ್ಯ ಅಂತಲ್ಲ, ಬರೀ ಬಾವಿಕೆರೆ ತಾಂಡ್ಯ ಅಂತಲ್ಲ, ಬರೀ ಹೊಸಳ್ಳಿ ತಾಂಡ್ಯ ಅಂತ ಅಲ್ಲ, ತರೀಕೆರೆ ವಿಧಾನಸಭಾ ಕ್ಷೇತ್ರದ ಎಲ್ಲ ತಾಂಡದ ಜನರು ನಮ್ಮ ತಂದೆಯವ್ರನ್ನ ಇವತ್ತು ಕೈ ಹಿಡಿದು ಆ ಹನ್ನೆರಡು ಸಾವಿರದಿಂದ ಅಧಿಕ ಮತಗಳ ಒಂದು ಅಂತರದಲ್ಲಿ ಗೆಲ್ಸಿದೀರಾ ಅಂತಂದ್ರೆ ಅದು ನಿಮ್ಮ ಆಶೀರ್ವಾದ ಅಂತಾನೆ ಹೇಳ್ಬಹುದು. ನಿಮಗೆ ವಿಶೇಷವಾಗಿ ನಾನು ಜಿ ಎಚ್ ಶ್ರೀನಿವಾಸ್ರವರ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಜೊತೆಗೆ ನಾವು ಏನು ನಾವು ಎಲ್ಲ ತಾಂಡಗಳಿಗೂ ನೀವೆಷ್ಟು ನಮ್ಗೆ ಪ್ರೀತಿ ಮತ್ತೆ ಒಂದು ಅಭಿಮಾನವನ್ನ ನೀವು ತೋರಿಸ್ತಿರೋ ಅದೇ ರೀತಿಯಾಗಿ ಶಾಸಕರು ಕೂಡ ಗೆದ್ದ ಒಂದು ಆರು ತಿಂಗಳು ಒಂಬತ್ತು ತಿಂಗಳಿಗೆನೆ ಇಲ್ಲಿಗೂ ಕೂಡ ಹೇಳಿದ್ರು ಆಗ್ಲೇ ಇಲ್ಲಿ ಒಂದು ಐದು ಲಕ್ಷವನ್ನ ಇಲ್ಲಿರುವಂತ ಇಂಟರ್ಲಾಕ್ಗೆ ಹಾಕ್ಸಿದ್ದಾರೆ ಅಂತ. ಸೊ ಅದೇ ರೀತಿಯಾದ ಸಹಕಾರ ಇನ್ಮುಂದೆ ಕೂಡ ಜಿ ಎಚ್ ಶ್ರೀನಿವಾಸ್ರವರು ನಿಮ್ ಜೊತೆಗೆ ಇರ್ತಾರೆ, ಯಾವುದೇ ಒಂದು ಸಮಸ್ಯೆ ಬಂದ್ರೂ ಕೂಡ ಅವ್ರು ನಿಮ್ ಜೊತೆ ಸದಾ ಇರ್ತಾರೆ ಅಂತ ಹೇಳ್ತಾ, ಆ ಬಂಜಾರ ಸಮುದಾಯದ ಬಗ್ಗೆ ವಿಶೇಷವಾಗಿ ಹೇಳೋದಾದ್ರೆ ಆಗ್ಲೇ ಗಿರೀಶ್ ಅವರು ಹೇಳಿದ್ರು ಯಾವ್ಯಾವ ರೀತಿಯಾಗಿ ಇಲ್ಲಿನ ಒಂದು ಭಾಷೆನ ಯಾವ ರೀತಿಯಾಗಿ ಉಳಿಸ್ಕೊಂಡಿದ್ದಾರೆ, ಬರೀ ಕರ್ನಾಟಕ ಅಲ್ಲದೆ ರಾಜ್ಯಾದ್ಯಂತ ಯಾವ ರೀತಿಯಾಗಿ ಉಳಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಅದ್ರ ಜೊತೆಗೆ ಇನ್ನೊಂದು ತುಂಬಾ ಏನಂತಾರೆ ನಿಮ್ಮ ವೈವಿಧ್ಯತೆವಾದಂತಹ ಒಂದು ನಿಮ್ಮ ಸಂಸ್ಕೃತಿ ತುಂಬಾ ಚೆನ್ನಾಗಿದೆ, ನನಗೆ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಆ ಕಲರ್ಫುಲ್ ಡ್ರೆಸ್ ಆಗಿರ್ಬಹುದು, ಆ ಗಾಜಿನ ಚೂರುಗಳಲ್ಲಿ ಬಟ್ಟೆಯನ್ನ ಇದ್ ಮಾಡಿರುವಂತದ್ದಾಗಿರ್ಬಹುದು, ಭಾಷೆ ಆಗಿರ್ಬಹುದು, ಯಾವ್ದನ್ನು ಇನ್ನೂ ಕೂಡ ಬಿಟ್ಟಿಲ್ಲ.